ಕನ್ನಡ ಸೇನೆ ಕೇವಲ ಕನ್ನಡ ಪರ ಹೋರಾಟಕ್ಕೆ ಸೀಮಿತವಾಗದೆ ನೊಂದ ಕುಟುಂಬಕ್ಕೂ ಪರಿಹಾರ ಕೊಡಿಸುವಲ್ಲಿ ಯಶಸ್ವಿಯಾಗಿದೆ. ಚಿಕ್ಕಮಗಳೂರು ತಾಲೂಕಿನ ಕೂದುವಳ್ಳಿ ಗ್ರಾಮದಲ್ಲಿ ಜನವರಿ 25ರಂದು ತೋಟದಲ್ಲಿ ವಿದ್ಯುತ್ ಸ್ಪರ್ಶಿಸಿ ಹೂವೇಗೌಡ ಮೃತಪಟ್ಟಿದ್ರು. ಮರುದಿನ ಗಣರಾಜ್ಯೋತ್ಸವಕ್ಕೆ ಚಿಕ್ಕಮಗಳೂರಿಗೆ ಆಗಮಿಸಿದ್ದ ಉಸ್ತುವಾರಿ ಸಚಿವ ಕೆಜೆ ಜಾರ್ಜ್ ಮಾನವೀಯ ದೃಷ್ಟಿಯಿಂದ 2 ಲಕ್ಷ ಪರಿಹಾರ ಘೋಷಿಸಿದ್ರು. ಆದರೆ ಪರಿಹಾರ ಘೋಷಿಸಿ 6 ತಿಂಗಳು ಕಳೆದರೂ ಮೆಸ್ಕಾಂ ಅಧಿಕಾರಿಗಳು ನೊಂದ ಕುಟುಂಬಕ್ಕೆ ಪರಿಹಾರ ನೀಡುವಲ್ಲಿ ನಿರ್ಲಕ್ಷ್ಯ ತೋರಿದ್ರು. ಹೀಗಾಗಿ ಮೆಸ್ಕಾಂ ಅಧಿಕಾರಿಗಳಿಗೆ ಕನ್ನಡ ಸೇನೆ ಹೋರಾಟದ ಎಚ್ಚರಿಕೆ ನೀಡಿತ್ತು. ಇದರಿಂದ ಎಚ್ಚೆತ್ತ ಮೆಸ್ಕಾಂ ಅಧಿಕಾರಿಗಳು ನೊಂದ ಕುಟುಂಬಕ್ಕೆ ಪರಿಹಾರದ ಚೆಕ್ ನೀಡಿದ್ದಾರೆ. ಈ ಕುರಿತು ಮಾತನಾಡಿದ ಕನ್ನಡ ಸೇನೆ ಜಿಲ್ಲಾಧ್ಯಕ್ಷ ಪಿಸಿ ರಾಜೇಗೌಡ, ಕನ್ನಡ ಸೇನೆ ಕೇವಲ ಕನ್ನಡ ಪರ ಹೋರಾಟಗಳಿಗೆ ಮಾತ್ರ ಸೀಮಿತವಾಗದೆ ಜನರ ಸಮಸ್ಯೆಗಳಿಗೂ ಧ್ವನಿಯಾಗ್ತಿದೆ. ಉಸ್ತುವಾರಿ ಸಚಿವರು ಘೋಷಿಸಿದ ಪರಿಹಾರವನ್ನು ನ್ಯಾಯಯುತವಾಗಿ ನೀಡುವಂತೆ ಜಿಲ್ಲಾ ಆಡಳಿತದ ಮುಂದೆ ಬೇಡಿಕೆ ಇಟ್ಟು ನೊಂದ ಕುಟುಂಬಕ್ಕೆ ಚೆಕ್ನ ಸಚಿವರಿಂದ ಹಸ್ತಾಂತರಿಸಲಾಗಿದೆ ಎಂದರು.
ಮೂಡಿಗೆರೆ ಕ್ಷೇತ್ರದ ಕೂದವಳ್ಳಿಯಲ್ಲಿ ಹೂವೇಗೌಡರು ಅನ್ನೋರ ಒಂದು ಸಣ್ಣ ರೈತರವರು, ಅವರಿಗೆ ಏನು ಮೆಣಸು ಕೊಯ್ಯೋ ಟೈಮಲ್ಲಿ ಅಥವಾ ಮರಗಸಿ ಕೆಲಸ ಮಾಡ್ಬೇಕಾದ್ರೆ ಆ ಏನು ವಿದ್ಯುತ್ ತಂತಿ ಸ್ಪರ್ಶ ಆಗಿ ಮರಣ ಹೊಂದಿದ್ರು. ಆದರೆ ಅಂಥ ಸಂದರ್ಭದಲ್ಲಿ ಬಂದು ಅವರೆಲ್ಲ ಮನವಿ ಕೊಟ್ಟಂಥ ನಮ್ಮ ಉಸ್ತುವಾರಿ ಸಚಿವರಾದ ಜಾರ್ಜ್ ಸಾಹೇಬರಿಗೆ ಈ ಕೂಡಲೇ 2 ಲಕ್ಷ ಘೋಷಣೆ ಮಾಡಿರ್ತಾರೆ. ಆದರೆ ಇದಾಗಲೇ ಜನವರಿ ತಿಂಗಳಲ್ಲಿ. ಆದರೆ ಘೋಷಣೆ ಮಾಡಿದಂಥ ಸಂದರ್ಭದಲ್ಲಿ ಪಾಪ ಅಮಾಯಕರು ಅವ್ರ ಮಗನ ಆಕ್ಸಿಡೆಂಟ್ ಆಗಿ ಮನೇಲಿ ಮಲಗಿರ್ತಾರೆ. ಬಂದು ಕೆಇಬಿ ಏನು ಮೆಸ್ಕಾಮಿಗೆ ಬಂದು ಅರ್ಜಿ ಕೊಟ್ಟಂಥ ಸಂದರ್ಭದಲ್ಲಿ ಅವರು ತಿರುಗಿಸಿ ತಿರುಗಿಸಿ ಅವ್ರನ್ನ ಸುಸ್ತು ಮಾಡಿ 1 ಲಕ್ಷ ಕೊಡ್ತೀನಿ, 50 ಲಕ್ಷ ಕೊಡ್ತೀನಿ ಅಂತೇಳಿ ಅವರಿಗೆ ಹೂವ ಹೂವ ಹೇಳಿ ಕಳಿಸಿದ್ದಾರೆ. ಅದನ್ನ ತಿಳ್ಕೊಂಡು ಎಲ್ಲ ಮನಗಂಡು ನಮ್ಮ ಕನ್ನಡ ಸೇನೆಗೆ ಒಂದು ಅರ್ಜಿ ಕೊಡ್ತಾರೆ. ನೋಡಿ, ನಮ್ಗೆ ಈ ಥರ ಏನು ನಮ್ಗೆ ಹೋದ್ರೆ ತಿರುಗಿಸಿ ಸುಳ್ಳು ಹೇಳ್ತಾ ಇದ್ದಾರೆ, ನಮಗೆ ನ್ಯಾಯ ಸಿಗ್ತಾ ಇಲ್ಲ, ಪರಿಹಾರ ಹಣನೇ ಸಿಗ್ತಾ ಇಲ್ಲ ಅಂತ ಅವ್ರ ಹತ್ರ ಮನವಿ ಮಾಡ್ಕೊಂಡಾಗ, ಇಲ್ಲ ಈ ರೀತಿ ಏನೇನೋ ಒಂದು ಸ್ವಭಾವ ಕೊಟ್ಟರು. ಆದರೆ ಹೇಳಿದ ತಕ್ಷಣ ನಾವೆಲ್ಲ ನೀವು ಕೊಡಲೇಬೇಕು ಅಂದಾಗ ಅವರು ಏನು ಇವ್ರ ಹತ್ರ ಭೇಟಿ ಮಾಡಿ ಅಂತ ಹೇಳಿದ್ರು, ಉಸ್ತುವಾರಿ ಸಚಿವರ ಹತ್ರ. ಮತ್ತು ನಮ್ಮ ಲೆಟ್ರೇಟಲ್ಲಿ ಅದನ್ನೆಲ್ಲ ಮನವಿ ಮಾಡ್ಕೊಂಡಾಗ ಉಸ್ತುವಾರಿ ಸಚಿವರಿಗೆ ಮತ್ತು ನಮ್ಮ ಜಿಲ್ಲಾಧಿಕಾರಿ DC ಅವರಿಗೆ ಮತ್ತು CEO ಜಿಲ್ಲಾ ಪಂಚಾಯತಿ ಅವರೆಲ್ಲ ಭೇಟಿ ಮಾಡಿದ ತಕ್ಷಣ ನೀವೇನಾರು ಕೊಡದೆ ಹೋದ ಸಂದರ್ಭದಲ್ಲಿ ಮತ್ತೆ ಸಚಿವರ ಮುಂದೆ ನಾವು ಕೂರ್ಬೇಕಾಗುತ್ತೆ ಅಂದಾಗ ಪಾಪ ಅವ್ರು ಕೂಡಲೇ ಎಲ್ಲ ಸ್ಪಂದನೆ ಮಾಡಿ ಅಧಿಕಾರಿಗಳು ಸಮೇತ ನಿನ್ನೆ ಏನು ಇವತ್ತಿನ ಕಾರ್ಯಕ್ರಮ KDP ಮೀಟಿಂಗಲ್ಲಿ ಜಿಲ್ಲಾ ಪಂಚಾಯತಿಯಲ್ಲಿ ಹೋದಂಥ ಸಂದರ್ಭದಲ್ಲಿ ನಯನ ಮಠಮ್ನವರು ಬಂದಿದ್ದರು. ಅವ್ರ ಮುಖಾಂತರ ಆ ಬಡ ಕುಟುಂಬಕ್ಕೆ 2 ಲಕ್ಷ ಪರಿಹಾರ ಕೊಟ್ಟರು.
ಈ ಸಂದರ್ಭದಲ್ಲಿ ಕನ್ನಡ ಸೇನೆಯ ನಗರಾಧ್ಯಕ್ಷ ಸತೀಶ್, ಉಪಾಧ್ಯಕ್ಷ ಸಂಜು ಶೆಟ್ಟಿ, ಆನಂದ್, ಸುಜಯ್, ಲಕ್ಷ್ಮಣ್ ಹುಣಸೆಮಕ್ಕಿ, ಮಹದೇವ್, ಪ್ರಸನ್ನ, ಪಾಲಾಕ್ಷ, ರಾಜೇಶ್, ಹರಿಶಂಕರ್, ಅಪ್ಪು, ರೋಷನ್, ಅಜಿತ್, ವಿಶ್ವಾಸ್, ಅಶೋಕ್, ರವಿ, ಪವನ್ ರಾಜ್, ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷೆ ಚೈತ್ರಗೌಡ ಸೇರಿದಂತೆ ಸಂಘಟನೆಯ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಎಲ್ಲಿದೆ ಚೆಕ್ಕು?
ಇಲ್ಲಿ ಮತ್ತೆ ನಿಮ್ಮ ಹೇಳಿ
ನೀವು ಮಾನವೀಯತೆಯಿಂದ ಹೇಳಿ ಕೊಡ್ಸಿರೋದು, ಅವರು ಭಾರಿ ಖುಷಿಯಾಗಿ ಬಂದಿದ್ದಾರೆ.
ತಾವು 1 ಲಕ್ಷ ಜಾಸ್ತಿ ಮಾಡಿದ್ರಿ. ಆಮೇಲೆ ಕರ್ನಾಟಕ ರತ್ನ ಪ್ರಶಸ್ತಿನ ಎರಡು ನಟರಿಗೆ ಕೊಟ್ಟಿದ್ರಿ. ಅದಕ್ಕಾಗಿ ಕನ್ನಡ ಪರ ಸಂಘಟನೆಗಳ ಪರವಾಗಿ ಕನ್ನಡ ಸೇನೆ ಧನ್ಯವಾದಗಳು ಮುಖ್ಯಮಂತ್ರಿಗಳಿಗೆ ತಮಗೆ.
ಧನ್ಯವಾದಗಳು ಹೇಳಕ್ಕೆ.